ಹಾಯ್ ಫ್ರೆಂಡ್ಸ್, ಇವತ್ತು ಈ ನಡ್ಕಟ್ಟಿನ ನೇಗಿಲ ಬಗ್ಗೆ ನನಗೆ ಗೊತ್ತಿರುವಂಥ ಒಂದಿಷ್ಟು ಮಾಹಿತಿಯನ್ನು ನಿಮಗೆ ಹೇಳ್ಬೇಕಂತೇಳಿ ಈ ವಿಡಿಯೋ ಮಾಡೀನಿ. ಇದು ನೋಡ್ರಿ ನಡ್ಕಟ್ಟಿನ ನೇಗಿಲ. ಈ ನಡ್ಕಟ್ಟಿನ ನೇಗಿಲೊಳಗೆ ಭಾಳ ಅಂದ್ರೆ ಭಾಳ ವೆರೈಟಿ ಅದಾವೆ. ನೀವು ಮೂವತ್ತೈದು ಎಚ್ ಪಿ ಅಂತ ಹಿಡ್ಕೊಂಡು ಅರವತ್ತೈದು ಎಚ್ ಪಿ ವರೆಗೂ ನೇಗಿಲು ಸಿಗ್ತಾವೆ ಇದ್ರಾಗ. ನಮ್ಮ ಉತ್ತರ ಕನ್ನಡ ಭಾಗದಾಗ ಅಂದ್ರೆ ಈ ನಡ್ಕಟ್ಟಿನ ಭಾಳ ಭಾಳ ಫೇಮಸ್ ಐತಿ. ಈ ನಡ್ಕಟ್ಟಿನೊಳಗನ ಯಾವ ಗಾಡಿಗೆ ಎಷ್ಟು ಎಚ್ ಪಿ ಇದು ನೇಗಿಲ ಹಾಕಬೇಕು ಅನ್ನೋದು ಒಂದು ಸ್ವಲ್ಪ ಕನ್ಫ್ಯೂಸ್ ಇರ್ತೈತೆ ಎಲ್ಲರಿಗೂ. ಅದನ್ನ ಒಂದು ಸ್ವಲ್ಪ ಎಲ್ಲರೂ ಕ್ಲಾರಿಟಿ ಕೊಡಕ್ಕಂತೇಳಿ ಈ ವಿಡಿಯೋ ಮಾಡೀನಿ. ಈಗೇನು ನೋಡೋಂತೀರಿ, ಇದು ಅರವತ್ತು ಎಚ್ ಪಿ ನೇಗಿಲು ಐತಿ. ಅರವತ್ತು ಎಚ್ ಪಿ ನೇಗಿಲ ನಾಲ್ಕುನೂರ ತೊಂಬತ್ತೈದು ಕೆ ಜಿ ಐತಿ ಇದು ನೋಡ್ರಿ. ಈಗ ಪ್ರೆಸೆಂಟ್ ಇದನ್ನು ಅರವತ್ತೈದು H P four wheel drive ಟ್ರ್ಯಾಕ್ಟ್ರಿಗೆ ಹಾಕಿ ಹೊಡ್ಯಾಕ ಕುಂತೀವಿ. ಐದಾಟೆಲ್ಲ ಮಸ್ತ್ ಐತಿ. ಬೇಕಂತ ಕಟ್ಟಿ ಹೊಲ ಇದ್ರೂ ಆಯ್ತ. ಇಲ್ಲಿ ನಮ್ಮ ಭಾಗದಾಗ ಅಂದ್ರೆ ಕಡ್ಲಿ ಹೊಲ ಭಾಳ ಬಿಗಿ ಆಕ್ಕವು. ಕಡ್ಲಿ ಹೊಲಕ್ಕಂತ್ರ ಸುಮ್ಮ ತೊಗೊಳುತ್ತೆ. ಈ ನಡಕಟ್ಟಿನ ನೇಗಿಲ ಮಸ್ತ್ ಐತಿ ಐದಾಟಕ್ಕೆ. ಈ ಸಲ ಒಂದು ಸ್ವಲ್ಪ ಭಾಳ ಅಂದ್ರೆ ಭಾಳ ಬಿಗಿ ಇದ್ದಿದ್ದಕ್ಕೆ ಸ್ವಲ್ಪ ಕ್ರ್ಯಾಕ್ ಬಂದಿತ್ತು ಇದು. ಅದನ್ನು ನಾವ ವೆಲ್ಡಿಂಗ್ ಮಾಡ್ಸೀವಿ. ಏನು ಮತ್ತು ಮುಂದೆ ಜಾಸ್ತಿ ಕ್ರ್ಯಾಕ್ ಆಗ್ಬಾರ್ದು ಅಂತೇಳಿ ಸ್ವಲ್ಪ ಇದ್ದಾಗನೇ ವೆಲ್ಡಿಂಗ್ ಮಾಡಿಸಿ ಒಂದು ಸಪೋರ್ಟಿಗೆ ಒಂದು ರಾಡ್ ಹಚ್ಚೀವಿ. ಇದು ಆಯಿಲ್ ಪ್ರೆಷರ್ ನೇಗಿಲೈತಿ, ಮ್ಯಾನ್ಯುವಲ್ ಅಲ್ಲ. ಈ ನೇಗಿಲೊಳಗೆ ಇಲ್ಲೈತಿ ನೋಡ್ರಿ, ಇಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೂ ಅಳತಿ ಮಾಡ್ಬೇಕು. ಇದು ಎಷ್ಟು ಇಂಚಿನ ನೇಗಿಲು ಅನ್ನೋದು ಇಲ್ಲೇ ಗೊತ್ತಾಗತ್ತೆ ನಿಮಗೆ. ಇದು ಎಷ್ಟು ಇಂಚಿನ ನೇಗಿಲು ಅಂತ ಹೆಂಗೆ ಕಂಡು ಹಿಡಿಬೇಕಂತಂದ್ರೆ ಇಲ್ಲೈತೆ ನೋಡು, ಈ ಈ ಎಂಡಿಂದ ಹಿಡ್ಕೊಂಡು ಈ ಎಂಡ್ವರೆಗೂ ಅಳತಿ ಮಾಡಿದ್ರೆ ನಿಮ್ಗೆ ಎಷ್ಟು ಇಂಚ್ ಅಂತೇಳಿ ಸಿಗುತ್ತೆ. ಇದು ಹದಿನಾಲ್ಕು ಇಂಚಿಂದ ನೇಗಿಲೈತೆ. ಇದ್ರೊಳಗೆ ಹನ್ನೆರಡು ಇಂಚಿಂದ ಐತಿ. ಮತ್ತೆ ಹನ್ನೆರಡು ಇಂಚಿಂದ ನೇಗಿಲು ಏನೈತಿ ನಾಲ್ಕುನೂರ ಐವತ್ತು ಕೆ ಜಿ ಬರುತ್ತೆ. ಇದು ಹದಿನಾಲ್ಕು ಇಂಚಿಂದ ಐತಿ. ಹದಿನಾಲ್ಕು ಇಂಚಿಂದ ನಾಲ್ಕುನೂರ ತೊಂಬತ್ತೈದು ಕೆ ಜಿ ಬರುತ್ತೆ. ಐದು ಕೆ ಜಿ ಕಡಿಮೆ ಐದು ಕ್ವಿಂಟಲ್ ಬರುತ್ತೆ.
ಇದ್ರೊಳಗೆ ಏನು ಫರ್ಕ್ ಅಂತಂದ್ರೆ ನಾಲ್ಕುನೂರ ಐವತ್ತು ಕೆ ಜಿಗೆ ಈ ಐನೂರ ತೊಂಬ ನಾಲ್ಕುನೂರ ತೊಂಬತ್ತೈದು ಕೆ ಜಿಗೆ ಏನು ಡಿಫ್ರೆನ್ಸ್ ಅಂತಂದ್ರೆ, ಇದ್ರ ಪಟ್ಟಿ ಏನೈತಿ ಸೇಮ್ ಬರುತ್ತೆ. ಇಲ್ಲಿ ಐತಿ ನೋಡ್ರಿ ಈ ಸಪೋರ್ಟ್ ಪಟ್ಟಿ, ಇದು ಹೆವಿ ಐತಿ. ಇದು ಒಂದು ತುಡಿ ಆತು, ಈ ತುಡಿ ಆತು, ಹೆವಿ ಅದಾವ. ಇದು ನಾಲ್ಕುನೂರ ತೊಂಬತ್ತೈದು ಕೆ ಜಿದು. ಇದು ಲೆಂತ್ ಏನೈತಿ ಹದಿನಾಲ್ಕು ಇಂಚ್ ಬರುತ್ತೆ ಇದು. ಉಳ್ದಿದ್ದೆಲ್ಲ ಏನು ಬರ್ತಾವು ಹನ್ನೆರಡು ಇಂಚಿನ, ಈ ಐವತ್ತು ಎಚ್ ಪಿ ಎಲ್ಲ ಏನು ಬರ್ತಾವು ಹನ್ನೆರಡು ಇಂಚಿನು. ಇದು ಅರವತ್ತು ಎಚ್ ಪಿ ಅರವತ್ತು ಎಚ್ ಪಿ ಟ್ರ್ಯಾಕ್ಟರ್ಗೆ ಹದಿನಾಲ್ಕು ಇಂಚಿಂದ ಹಾಕಿದ್ರೆ ಹೊಲ ಮಸ್ತ್ ಸಾಗುತ್ತೆ. ಹೊಳ್ಳಿ ಗಾಡಿ ಎಷ್ಟು ನೇಗಿಲು ವೇಟ್ ಆಗುತ್ತೆ ಅಷ್ಟು ನೆಲ ಹಿಡಿದು ಗಾಡಿ ಸುಮ್ಮ ಹೋಗುತ್ತೆ. ಹಗಲ ಮುಗಲ ನೇಗಿಲ ನೆಲ ಬಿಟ್ಟು ಏಳಂಗಿಲ್ಲ ಮ್ಯಾಗ. ಚಲೋ ಐತಿ ನೇಗಿಲ. ಇನ್ನು ಈ ಪಳ ಏನೈತಿ, ಇದು ಹದಿನೆಂಟು ಇಂಚಿನ ಪಳ ಅದ ಬರ್ತಾವೆ ಇವು. ಈ ಮೂಲಿಂದ ಹಿಡಿದು ಈ ಮೂಲಿಗೆ ಹದಿನೆಂಟು ಇಂಚಿನ ಪಳ ಬರ್ತಾವು. ಇದು ಕಂಪ್ನಿಯಿಂದ ಇದ್ದಾಗ ಅಷ್ಟೇ ಹಿಂಗಿರ್ತಾವು. ಈ ಕಟ್ ಏನೈತಿ ಒಂದು ಎರಡು ಸಲ ಹೊಡೆದ ಮ್ಯಾಗ ಇಲ್ಲಿ ಹಚ್ಚಿ ಒಂದು ಸ್ವಲ್ಪ ಕಟ್ ಮಾಡಿಸಿ ಪಾಟ ಪೀಸ್ ಬಡಿಸಿ ಹಚ್ಕೊಂಡ್ಬಿಟ್ರೆ ಏನೂ ಆಗಂಗಿಲ್ಲ, ಮಸ್ತ್ ಹೊಕ್ಕವು. ಇದಕ್ಕೆ ಸಪೋರ್ಟಿಗೆ ಮೂರು ನಟ್ ಬೋಲ್ಟ್ ಕೊಟ್ರೆ ಎಲ್ಲ ನಟ್ ಬೋಲ್ಟ್ ಸಿಸ್ಟಮು, ಏನು ವೆಲ್ಡಿಂಗ್ ಮಾಡೋಕೆ ಅನ್ನಂಗಿಲ್ಲ ಏನಿಲ್ಲ. ಮೂರು ನಟ್ ಬೋಲ್ಟ್ ಒಂದು ಬಿಚ್ಚಿ ಬಿಟ್ರೆ ಪಳ ಕುಲ್ಲಾಗತ್ತೆ. ಇಲ್ಲಿ ಐತಿ ನೋಡ್ರಿ. ಇನ್ನು ಮುಂಜ ಇಲ್ಲಿ ಕಾಣ್ತಾವ ನೋಡು ಮೂರು, ಒಂದು ಎರಡು, ಇದೊಂದು ಮೂರು. ಈ ಮೂರು ಬಿಚ್ಚಿ ಬಿಟ್ರೆ ಈ ಮುಂಜ ಕುಲ್ಲಾಗತ್ತೆ, ಮುಂಜ ಬರ್ತವೆ. ಪಳಕ್ಕೆ ಮೂರು ನಟ್ ಬೋಲ್ಟು, ಇದಕ್ಕೆ ಮುಂಜಕ್ಕೆ ಮೂರು ನಟ್ಟು. ಯಾವುದು ವೆಲ್ಡಿಂಗ್ ಇಲ್ಲ ಏನಿಲ್ಲ, ಬೇರೆ ಇದ್ರಗತೆ ಈಸಿಯಾಗಿ ತಗೋಬೋದು. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಆದಷ್ಟು ಹೆಚ್ಚಿನ ಮಾಹಿತಿ ನನಗೆ ಎಷ್ಟು ಗೊತ್ತೈತೆ ಅಷ್ಟು ಇನ್ನೂ ಹೇಳ್ತಾ ಹೇಳಕ್ಕೆ ನಾ ಇಷ್ಟಪಡ್ತೀನಿ.